ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? Welcome back to the Borkars channel. ಈಗ ಸಂಜೆ ಹೊತ್ತಾಗಿದೆ, ಟೀ ಟೈಮ್ ಆಗಿದೆ. ಸೊ ಸ್ನ್ಯಾಕ್ ಮಾಡ್ತಾ ಇದ್ದೀನಿ. ತುಂಬ ಈಸಿಯಾಗಿದೆ, ಕ್ವಿಕ್ಕಾಗಿ ಮಾಡ್ಬೋದು, ತುಂಬ ರುಚಿಕರವಾಗಿರುತ್ತೆ ಹಾಗೂ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಸೊ ಬನ್ನಿ ಈಗ ರೆಸಿಪಿ ಹೇಗಿದೆ ನೋಡೋಣ. ವೀಕ್ಷಕರೇ, ನೀವು ನಮ್ಮ ಚಾನೆಲ್ನ ಮೊದಲನೇದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ರೆಸಿಪೀಸ್ ಎಲ್ಲ ಇಷ್ಟ ಆಗ್ತಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಬನ್ನಿ ಈಗ ರೆಸಿಪಿ ಹೇಗಿದೆ ನೋಡೋಣ. ಸೊ ನೋಡಿ ವೀಕ್ಷಕರೇ, ನಾನು ಮೊದಲಿಗೆ ನೋಡಿ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ತೇನೆ. ಒಂದು 5-6 ಬೆಳ್ಳುಳ್ಳಿ, ಸ್ವಲ್ಪ ಹಸಿಮೆಣಸು, ಸ್ವಲ್ಪ ಈ ಕೊತ್ತಂಬರಿ ಸೊಪ್ಪು, ಆಮೇಲೆ ಇಲ್ಲಿ ನೋಡಿ ಹುರಿಗಡಲೆ ಮತ್ತು ನೆಲಗಡಲೆ ಇದು ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಳ್ತೇನೆ. ನೋಡಿ, ಈ ಥರ ತರಿತರಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಈಗ ಇದಕ್ಕೆ ನಾನು ಒಂದು 2 ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಟಿದ್ದೆ, ಅದನ್ನೊಂದು ಪಾತ್ರೆಗೆ ಹಾಕ್ತಾಯಿದ್ದೇನೆ. ಈಗ ಇದಕ್ಕೆ ಈರುಳ್ಳಿಗೆ ನಾನು ಈ ಪೇಸ್ಟ್ ಕೂಡ ಹಾಕ್ತಿದ್ದೇನೆ. ಈಗ ಇದಕ್ಕೆ ನಾನು ನೋಡಿ ಚಿರೋಟಿ ರವೆ, ಇದು ತುಂಬ ಸಪೂರ ರವೆ, ಇದು ಒಂದು 3/4 ಕಪ್ಪಷ್ಟು ಹಾಕ್ತಾಯಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ನಾವಿನ್ನು ಕೈಯಿಂದಲೇ ಚೆನ್ನಾಗಿ ಕಿವುಚ್ಕೊಳ್ಳುವ, ಯಾಕಂದರೆ ಈರುಳ್ಳಿ ನೀರು ಬಿಟ್ಕೊಳ್ಳುತ್ತೆ, ಅದಕ್ಕೆ ಆ ನೀರಿಂದನೇ ನಾವು ಇದನ್ನು ರೆಡಿ ಮಾಡಬೇಕು. ಈಗ ನಾನು ರುಚಿಗೆ ಉಪ್ಪು ಹಾಕ್ತಾಯಿದ್ದೇನೆ. ಇದಕ್ಕೆ ನೋಡಿ ಚೂರೇ ಚೂರು ಪಿಂಚಷ್ಟು ನಾನು ಅಡುಗೆ ಸೋಡಾ ಹಾಕ್ತಾಯಿದ್ದೇನೆ. ಜಸ್ಟ್ ಇದು ಸ್ವಲ್ಪ ಉಬ್ಬಿ ಬರಬೇಕಂತ. ಈಗ ಚೆನ್ನಾಗಿ ಕಿವುಚಬೇಕು, ಒಂದು 5 ನಿಮಿಷ ಬಿಡಬೇಕು ಎಣ್ಣೆ ಬಿಸಿ ಆಗುವವರೆಗೆ. ಸೊ ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿ ಆಮೇಲೆ ಫ್ರೈ ಮಾಡ್ತೇವೆ. ಇದಕ್ಕೆ ಉಂಡೆ ಪಕೋಡ ಅಂತ ಕರೀತಾರೆ. ಇಲ್ಲಿ ಬೆಂಗಳೂರು ಸೈಡಲ್ಲೆಲ್ಲ ಇದು ತುಂಬ ಫೇಮಸ್. ಯಾವುದಾದ್ರೂ ಫಂಕ್ಷನೆಲ್ಲ ಇದ್ದರೆ ಅದರಲ್ಲೆಲ್ಲ ಇದನ್ನು ಇಟ್ಟಿರ್ತಾರೆ ಸ್ನ್ಯಾಕನ್ನು. ನಾನಿಲ್ಲಿ ಎಣ್ಣೆ ಕೂಡ ಬಿಸಿಗಿಟ್ಟಿದ್ದೇನೆ. ನೋಡಿ ವೀಕ್ಷಕರೇ, ಎಣ್ಣೆ ಒಳ್ಳೆ ಬಿಸಿ ಆಯಿತು. ಇದಕ್ಕೀಗ ನಾನಿದು ಉಂಡೆಯನ್ನು ಹಾಕ್ತಾಯಿದ್ದೀನಿ. ಇದು ನಾವು ಸ್ಲೋ ಫ್ಲೇಮಲ್ಲಿ ಇಟ್ಟೇ ಬೇಯಿಸಬೇಕು, ಯಾಕಂದರೆ ಒಳಗಡೆ ಅದು ಸ್ಟಫಿಂಗ್ ಎಲ್ಲ ಇರುತ್ತಲ್ವ, ರವದ್ದೆಲ್ಲ, ಅದು ಚೆನ್ನಾಗಿ ಬೇಯಬೇಕಂದ್ರೆ ನಾವು ಲೋ ಫ್ಲೇಮಲ್ಲೇ ಮಾಡಬೇಕು. ಹೈ ಫ್ಲೇಮ್ ಇಟ್ಟರೆ ಹೊರಗಡೆಯಿಂದ ಕರಟಿ ಹೋಗುತ್ತೆ, ಒಳಗಡೆ ಬೇಯೋದಿಲ್ಲ. ವೀಕ್ಷಕರೇ, ಇದು ಇವಾಗ ರೆಡಿ ಆಯಿತು.
ನೋಡಿ, ಒಳ್ಳೆ ರೀತಿಯಲ್ಲಿ ರೋಸ್ಟ್ ಆಗಿದೆ. ನೋಡಿ ವೀಕ್ಷಕರೇ, ಉಂಡೆ ಪಕೋಡಾನ ನಾನು ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಒಳಗಡೆಯಿಂದ ಸ್ಟಫಿಂಗ್ ನೋಡಿ ಹೇಗಿದೆ ಅಂತ.
ಡಿಪ್
ಸಾಸ್ ಜೊತೆ ತಿನ್ನೋಕ್ಕೆ ತುಂಬ ಟೇಸ್ಟಿ ಅನಿಸುತ್ತೆ. ಸೊ ನೋಡಿ, ನಾನು ಉಂಡೆ ಪಕೋಡ ಮಾಡಿದ್ದೇನೆ ಫಾದರ್ಸ್ ಡೇಗೆ ಸ್ಪೆಷಲ್. ಹೇಗಿದೆ ಅಂತ ಹೇಳಿ.
ಯಮ್ಮಿ, ಕ್ರಿಸ್ಪಿ.
ಚೆನ್ನಾಗಿದೆ.
ಕ್ರಿಸ್ಪಿ ಆಗಿದೆ, ಯಮ್ಮಿ ಆಗಿದೆ, ತುಂಬಾ ಒಳ್ಳೆ ಆಗಿದೆ.
Thank you.
Thank you.